ನಮಸ್ತೆ ಗೆಳೆಯರೇ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಈ ಒಂದು ಕೇಂದ್ರ ಸ್ಥಾನಗಳು ಮತ್ತು ಮೂಲ ತ್ರಿಕೋನ ಸ್ಥಾನಗಳು ಅಥವಾ ದುಸ್ಥಾನಗಳು ಅಂತ ಏನು ನಾವು ಕರಿತೀವಿ, ಆ ಒಂದು ವಿಚಾರಗಳಾಗಿ ಆ ಒಂದು ವಿಚಾರವಾಗಿ ನಿಮಗೆ ಇವತ್ತು ಬಹಳ ವಿಶೇಷವಾದ ಒಂದು ವಿಚಾರ ಇದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಅದರಲ್ಲೂ ಜ್ಯೋತಿಷ್ಯ ಕಲಿತಕ್ಕಂಥವ್ರಿಗೆ, ಜ್ಯೋತಿಷ್ಯ ಅಧ್ಯಯನ ಮಾಡ್ತಕ್ಕಂಥವ್ರು ಈ ಒಂದು ವಿಚಾರನ ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕು. ಕೇಂದ್ರ ಸ್ಥಾನಗಳು ಮತ್ತು ಮೂಲ ತ್ರಿಕೋನ ಸ್ಥಾನಗಳು, ದುಸ್ಥಾನಗಳು ಮತ್ತು ಬಾಧಕ ಸ್ಥಾನ. ಜಾತಕ ನೋಡ್ಬೇಕಾದ್ರೆ ನಾವು ಈ ಒಂದು ನಾಲ್ಕು ಒಂದು ವಿಚಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಟ್ಕೊಂಡೇ ಜಾತಕ ನೋಡಬೇಕಾಗ್ತದೆ. ವಿಶೇಷವಾಗಿ ಕೇಂದ್ರ ಸ್ಥಾನಗಳಂದ್ರೆ ಯಾವ ಬರ್ತವೆ, ಮೂಲ ತ್ರಿಕೋನ ಸ್ಥಾನಗಳಂದ್ರೆ ಯಾವ ಬರ್ತವೆ, ದುಸ್ಥಾನಗಳು ಮತ್ತೆ ಬಾಧಕ ಸ್ಥಾನಗಳು. ನೋಡಿ, ಈಗ ಆ ಕೇಂದ್ರ ಸ್ಥಾನಗಳೊಂದು ವಿಚಾರಕ್ಕೆ ಬರೋದಾದ್ರೆ, ಯಾವುದೇ ಒಂದು ಲಗ್ನ ಆಗಿರಲಿ, ಜಾತಕದಲ್ಲಿ ಯಾವುದೇ ಒಂದು ಲಗ್ನ ಆಗಿರಲಿ ಅಥವಾ ಯಾವುದೇ ಒಂದು ರಾಶಿ ಆಗಿರಲಿ, ಲಗ್ನ ಮೇನ್ ಆಗಿ ಬಹಳ ಪ್ರಮುಖವಾಗಿ ಯಾವುದೇ ಲಗ್ನ ಆಗಿದ್ರೆ ಆ ಲಗ್ನನೇ ಕೇಂದ್ರ ಸ್ಥಾನ. ಆ ಲಗ್ನ ಕೇಂದ್ರನೂ ಆಗ್ತದೆ, ನಂತರ ಮೂಲ ತ್ರಿಕೋನನೂ ಆಗ್ತದೆ. ನೋಡಿ, ಇದು ಫಾರ್ ಎಕ್ಸಾಂಪಲ್ ನಾನು ಕುಂಭಲಗ್ನ ತಗೊಂಡಿದ್ದೀನಿ. ಈ ಕುಂಭಲಗ್ನ ಕೇಂದ್ರ ಸ್ಥಾನನೂ ಆಗ್ತದೆ, ಒಂದು ಒಂದನೇ ಭಾವ ಅನ್ನೋದು ಕೇಂದ್ರ ಸ್ಥಾನನೂ ಆಗ್ತದೆ, ಲಗ್ನ ಅನ್ನೋದು ಮೂಲ ತ್ರಿಕೋನನೂ ಆಗ್ತದೆ. ಸೊ ಹಂಗಾಗಿ ಇದಕ್ಕೆ ಲಗ್ನ ಮತ್ತೆ ಮೂಲ ತ್ರಿಕೋನ. ಏನಕ್ಕೆ ನಾವು ಲಗ್ನ ಮತ್ತು ಮೂಲ ತ್ರಿಕೋನಕ್ಕೆ ಎಷ್ಟು ಮಹತ್ವ ಕೊಡ್ತೀವಿ ಅಂದ್ರೆ, ಈ ಲಗ್ನ ಈ ಕೇಂದ್ರ ಸ್ಥಾನಗಳಲ್ಲಿ ಯಾವುದೇ ಒಂದು ಗ್ರಹ ಬಂದಾಗ, ಈ ಕೇಂದ್ರ ಸ್ಥಾನಗಳಲ್ಲಿ ಯಾವುದೇ ಒಂದು ಗ್ರಹ ಬಂದಾಗ ಆ ಗ್ರಹ ಆ ಭಾವದ ಫಲ ಹೆಚ್ಚಾಗಿ ನಾವು ಉತ್ತಮವಾದ ಫಲಗಳನ್ನ ಕೊಡ್ತೈತೆ ಆ ಗ್ರಹ. ಫಾರ್ ಎಕ್ಸಾಂಪಲ್, ಒಂದು ನಾಲ್ಕು ಏಳು ಹತ್ತು ಅಂತ ಏನಿದೆ ಕೇಂದ್ರ ಸ್ಥಾನಗಳು, ಒಂದು ನಾಲ್ಕು ಏಳು ಹತ್ತು ಅಂತ ಇರ್ತಕ್ಕಂಥ ಈ ಕೇಂದ್ರ ಸ್ಥಾನಗಳಲ್ಲಿ ಯಾವುದೇ ಒಂದು ಶುಭ ಗ್ರಹಗಳು ಬಂದಾಗ ಹೆಚ್ಚು ಫಲ ಕೊಡುತ್ತೆ. ಆದ ಅಶುಭ ಗ್ರಹಗಳು ಬಂದಾಗೂ ತೀವ್ರ ಗ್ರಹಗಳು ಬಂದಾಗೂ ಸಹ ನಮಗೆ ಆ ಗ್ರಹಕ್ಕೆ ಸಂಬಂಧಪಟ್ಟತಕ್ಕಂಥ ಉತ್ತಮ ಫಲಗಳನ್ನ ಪಡ್ಕೋಬಹುದು. ಅದಕ್ಕೆ ಅದಕ್ಕೋಸ್ಕರನೇ ಈ ಕೇಂದ್ರ ಸ್ಥಾನಗಳಿಗೆ ಅಷ್ಟೊಂದು ಬಲ ಇರುತ್ತೆ. ಅದಕ್ಕೋಸ್ಕರ ಇದು ಕೇಂದ್ರ ಸ್ಥಾನಗಳಲ್ಲಿ ಗ್ರಹಗಳ ಸ್ಥಿತಿ ಇದ್ದಾಗ ಹೆಚ್ಚು ನೀವು ಒಂದು ಉತ್ತಮವಾದಂಥ ರಾಜಯೋಗನ, ಉತ್ತಮವಾದಂಥ ಸೌಲಭ್ಯಗಳನ್ನ ನೀವು ಗ್ರಹಗಳಿಂದ ಪಡ್ಕೋಬಹುದು. ಅದೇ ರೀತಿ ಮೂಲ ತ್ರಿಕೋನ ಸ್ಥಾನಗಳಲ್ಲಿ ಇರ್ತಕ್ಕಂಥ ಗ್ರಹಗಳಿಂದ ಅದೃಷ್ಟ ಪಡ್ಕೋಬಹುದು. ಅದೃಷ್ಟ ಮತ್ತೆ ಪೂರ್ವಜನ್ಮಿತ ಪುಣ್ಯ, ಪೂರ್ವಾರ್ಜಿತ ಪುಣ್ಯಗಳಲ್ಲಿ ಮಾಡಿರ್ತಕ್ಕಂಥ ಆ ಹೆಚ್ಚು ಪುಣ್ಯ ಫಲಗಳೆಲ್ಲ ನೀವು ಈ ಪೂರ್ವ ಮೂಲ ತ್ರಿಕೋನ ಸ್ಥಾನಗಳಿಂದ ಪಡ್ಕೋಬಹುದು ನೀವು. ಇನ್ನು ದುಸ್ಥಾನಗಳ ವಿಚಾರಕ್ಕೆ ಬರೋದಾದ್ರೆ ನೋಡಿ, ದುಸ್ಥಾನಗಳು ಬಂದು ಆರು ಎಂಟು ಹನ್ನೆರಡು ಬರ್ತದೆ. ಈ ದುಸ್ಥಾನಗಳು ಬಹಳ ಒಂದು ಅಪಾಯಕಾರಿ ಅಂತ ಡೇಂಜರಸ್ ಹೌಸ್ ಆಗ್ತದೆ. ಆರು ಎತ್ತು ಆರು ಎಂಟು ಹನ್ನೆರಡು ದುಸ್ಥಾನಗಳು. ಇಲ್ಲಿ ಆರನೇ ಮನೆ ಒಂದು ರೋಗಸ್ಥಾನ, ಶತ್ರುಸ್ಥಾನ, ಆ ರಿಪು ಕಾ ಏನಂತ ಕರಿತೀವಿ, ಸಾಲ, ಶತ್ರು ಬಾಧೆ, ಇದು ಕಾಂಪಿಟೇಟಿವ್, ಸಮಾಜದಲ್ಲಿ ಶತ್ರು ಕಾಟ, ಇವೆಲ್ಲದಕ್ಕೂ ಆರನೇ ಭಾವ ನೋಡ್ತೀವಿ. ಮತ್ತು ಎಂಟನೇ ಭಾವ ಒಂದು ಅಷ್ಟಮ ಭಾವ, ಬಂಧನ, ಭೀತಿ, ಮರಣ, ಗುಪ್ತನಿಧಿ, ಕೆಲವೊಂದಷ್ಟು ಗುಪ್ತ ವಿದ್ಯೆಗಳು ಎಲ್ಲ ಸಹ ಈ ಎಂಟನೇ ಮನೆಯಿಂದ ನೋಡ್ತೀವಿ. ಹನ್ನೆರಡನೇ ಬಂದು ವ್ಯಯಸ್ಥಾನ, ಲಾಸ್ ಹೌಸ್, ಋತುವಾಗಿ ಸಂಚಾರ ಮಾಡ್ತಕ್ಕಂಥದ್ದು, ವಿಪರೀತ ಸಂಚಾರ, ವೃತ ನಿದ್ರಾಭಂಗ, ಇವೆಲ್ಲನೂ ಸಹ ಈ ಹನ್ನೆರಡನೇ ಮನೆಯಿಂದ ವ್ಯಯಸ್ಥಾನ ಲಾಸ್ ಹೌಸಿಂದ ನೋಡ್ತೀವಿ. ಸೊ ಹಂಗಾಗಿ ಆರು ಎಂಟು ಹನ್ನೆರಡರಲ್ಲಿ ಸಾಮಾನ್ಯವಾಗಿ ನಮಗೆ ಒಂದಷ್ಟು ದೋಷಗಳನ್ನ ನಾವು ಪಡ್ಕೋಬೇಕಾಗ್ತದೆ ಜಾತಕದಲ್ಲಿ. ಆರು ಎಂಟು ಹನ್ನೆರಡರಲ್ಲಿ ಗ್ರಹಗಳಿದ್ದಾಗ ಯಾವುದ್ಯಾವುದೋ ಒಂದು ಉತ್ತಮವಾದಂಥ ಒಂದು ಗ್ರಹ ಹೋಗಿ ಈ ಕೇಂದ್ರ ಸ್ಥಾನಾಧಿಪತಿ ಏನಾದರೂ ಆರು ಎಂಟು ಹನ್ನೆರಡಕ್ಕೆ ಬಂದಾಗ ಆ ಒಂದು ಕೇಂದ್ರ ಸ್ಥಾನದ ಫಲನ ನಾವು ಇಲ್ಲಿ ಕೆಟ್ಟ ಫಲ ಅನುಭವಿಸ್ಬೇಕಾಗ್ತದೆ. ಈ ಮೂಲ ತ್ರಿಕೋಣದ ಅಧಿಪತಿಗಳೇನಾದ್ರೂ ಆರು ಎಂಟು ಹನ್ನೆರಡಕ್ಕೆ ಬಂದಾಗ ಹಾಗೂ ಸಹ ಈ ಮೂಲ ತ್ರಿಕೋಣದ ಭಾವಗಳ ಕೆಟ್ಟ ಫಲಗಳನ್ನ ನಾವು ಅನುಭವಿಸ್ಬೇಕಾಗ್ತದೆ.
ನಂತರ ಬಾಧಕ ಸ್ಥಾನ. ಬಾಧಕ ಸ್ಥಾನ ಅಂದ್ರೆ ಹನ್ನೊಂದು, ಹನ್ನೊಂದನೇ ಮನೆಗೆ ನಾವು ಬಾಧಕ ಸ್ಥಾನ ಅಂತೀವಿ. ಈ ಬಾಧಕ ಸ್ಥಾನ ಹನ್ನೊಂದನೇ ಮನೆ ಲಾಭಸ್ಥಾನನೂ ಆಗ್ತದೆ. ಲಾಭಸ್ಥಾನ ಅಂತೆಲ್ಲ ಕರಿತೀವಿ, ಪ್ರಾಫಿಟ್ ಕೊಡ್ತಕ್ಕಂಥದ್ದು. ಹೆಚ್ಚು ಲಾಭ ಪ್ರಾಫಿಟ್ ನಮ್ಗೆ ಬರ್ತದೆ ಇದ್ರೂ ಸಹ ಅದರಿಂದ ಅಷ್ಟೇ ನಮಗೆ ತೊಂದರೆಗಳಿರುತ್ತೆ, ಬಾಧಕ ಇರುತ್ತೆ, ಹಿಂಸೆ ಇರುತ್ತೆ. ಇದು ಸಹ ಜ ಎರಡು ರೀತಿಯ ಮಿಶ್ರ ಫಲಗಳನ್ನ ಬಾಧಕ ಸ್ಥಾನದಿಂದ ಪಡ್ಬೇಕು ಪಡ್ಕೊಳಕತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಕೇಂದ್ರ ಸ್ಥಾನಗಳ ವಿಚಾರ ಮಾಡೋದಾದ್ರೆ ಒಂದು, ನಾಲ್ಕು, ಏಳು, ಹತ್ತನೇ ಮನೆ ಕೇಂದ್ರ ಸ್ಥಾನಗಳು ಯಾವ್ಯಾವು ನೋಡಿ. ಇಲ್ಲಿ ಕುಂಭಲಗ್ನ ತಗೊಂಡಿದ್ದೀನಿ, ಲಗ್ನ ಇದು ಕೇಂದ್ರ ಸ್ಥಾನ ಮತ್ತೆ ಮೂಲ ತ್ರಿಕೋಣ ಸ್ಥಾನ ಆಗ್ತದೆ. ನಂತರ ನಾಲ್ಕು ನೋಡಿ, ಇಲ್ಲಿ ಕೇಂದ್ರ ಸ್ಥಾನ, ನಾಲ್ಕನೇ ಮನೆ ಕೇಂದ್ರ ಸ್ಥಾನ, ಉತ್ತಮ ಫಲಗಳನ್ನ ಕೊಡ್ತಕ್ಕಂಥ ಮನೆಗಳ ಕೇಂದ್ರ ಸ್ಥಾನಗಳಿವು ನಾಲ್ಕು. ನಂತರ ಏಳು ಕೇಂದ್ರ ಸ್ಥಾನ, ನಂತರ ಹತ್ತು ಇದು ಸಹ ಕೇಂದ್ರ ಸ್ಥಾನ. ನಂತರ ಮೂಲ ತ್ರಿಕೋಣ ಸ್ಥಾನಗಳು. ಮೂಲ ತ್ರಿಕೋಣ ಯಾವುವು? ಒಂದು, ಐದು, ಒಂಬತ್ತು. ನೋಡಿ, ಒಂದನೇ ಮನೆಯಲ್ಲಿ ಅದು ಕೇಂದ್ರನಾಗ್ತದೆ, ಮೂಲ ತ್ರಿಕೋಣನಾಗ್ತದೆ. ನಂತರ ಐದು ಪೂರ್ವ ಪುಣ್ಯ ಸ್ಥಾನ, ಪಂಚಮ ಸ್ಥಾನ, ಬುದ್ಧಿಸ್ಥಾನ, ಸಂತಾನ ಸ್ಥಾನ ಅಂತೆಲ್ಲ ಕರಿತೀವಿ. ಈ ಭಾವ ಅತ್ಯಂತ ಶ್ರೇಷ್ಠವಾದ ಭಾವ. ಐದನೇ ಮನೆ ಮೂಲ ತ್ರಿಕೋಣ ಅಂತೀವಿ. ಇದರಲ್ಲಿರ್ತಕ್ಕಂಥ ಗ್ರಹ ಈ ಮನೆ ಅಧಿಪತಿ ಒಂದು ಶುಭಯುಕ್ತವಾಗಿದ್ರೆ, ಶುಭಯೋಗದಲ್ಲಿದ್ರೆ ಖಂಡಿತ ರಾಜಯೋಗ ಪಡ್ಕೊಳ್ತಕ್ಕಂಥ ಯೋಗ ಖಂಡಿತ ಇರ್ತದೆ. ನಂತರ ಮೂಲ ತ್ರಿಕೋಣ ಇನ್ನೊಂದು ಲಾಸ್ಟ್ ಬಂದು ಒಂಬತ್ತನೇ ಮನೆ, ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು ಒಂಬತ್ತನೇ ಮನೆ. ಇದನ್ನ ಮೂಲ ತ್ರಿಕೋಣ ಅಂತೀವಿ. ನಂತರ ದುಸ್ಥಾನಗಳು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಆರು, ಎಂಟು, ಹನ್ನೆರಡು ದುಸ್ಥಾನಗಳಾಗ್ತದೆ. ಅದಕ್ಕೆ ರೆಡ್ ಪೆನ್ ಎಲ್ಲ ಬರ್ದಿದ್ದೀನಿ, ಡೇಂಜರಸ್ ಹೌಸ್, ಅಪಾಯ ತಂದುಬಿಡ್ತಕ್ಕಂಥ ಒಂದು ಮನೆಗಳು. ನಂತರ ಬಾಧಕ ಸ್ಥಾನ ಹನ್ನೊಂದನೇ ಮನೆ. ನೋಡಿ, ಇದು ಬಾಧಕ ಸ್ಥಾನ ಹನ್ನೊಂದನೇ ಮನೆ. ಕುಂಭಲಗ್ನಕ್ಕೆ ಬಾಧಕ ಸ್ಥಾನ ಧನುರಾಶಿ ಬಾಧಕ ಸ್ಥಾನ ಆಗ್ತದೆ. ಯಾವುದೇ ಲಗ್ನ ಆಗಿರ್ಬೋದು, ಯಾವ ಅಲ್ಲಿ ಎಲ್ಲಿ ಫಾರ್ ಎಕ್ಸಾಂಪಲ್ ಮೇಷ ಲಗ್ನ ಅಂದ್ರೆ ಇದು ಒಂದಾಗ್ತದೆ, ವೃಷಭ ಲಗ್ನ ಅಂದ್ರೆ ಇದೇ ಒಂದನೇ ಮನೆ ಆಗ್ತದೆ. ಇಲ್ಲಿಂದ ಕೌಂಟ್ ಹಾಕೊಂಡು ಮಾಡ್ಕೊಂಡು ಹೋಗ್ತಾ ಹೋಗ್ಬೇಕು ನಾವು. ಈ ರೀತಿಯಾಗಿ ನೋಡಿದಾಗ ನಮಗೆ ಕೇಂದ್ರ ಸ್ಥಾನಗಳು ಒಂದು, ನಾಲ್ಕು, ಏಳು, ಒಂಬತ್ತು ಯಾವುದೇ ಒಂದು ಶುಭಗ್ರಹ ಆಗಲಿ ಪಾಪಗ್ರಹ ಆಗಲಿ ಕೇಂದ್ರ ಸ್ಥಾನಗಳಲ್ಲಿ ಬಂದಾಗ ಹೆಚ್ಚು ಫಲಗಳನ್ನು ನೀವು ನಿರೀಕ್ಷಿಸಬಹುದು. ಆ ಗ್ರಹಗಳಿಂದ ಉತ್ತಮವಾದ ಫಲಗಳನ್ನ ಪಡ್ಕೋಬಹುದು. ಮೂಲ ತ್ರಿಕೋಣ ಇದು ಒಂದು, ಐದು, ಒಂಬತ್ತು ನೀವು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪೂರ್ವ ಪುಣ್ಯ ಫಲಗಳು, ಅದೃಷ್ಟಗಳು ಜೀವನದಲ್ಲಿ ಕೆಲವೊಂದಷ್ಟು ಅದೃಷ್ಟನ ಜೀವನದಲ್ಲಿ ಕೆಲವೊಮ್ಮೆ ನಮ್ಗೆ ಅದೃಷ್ಟ ಅನ್ನೋದು ಯಾವ ರೀತಿ ಬರುತ್ತೆ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ನಮಗೆ ಅದೃಷ್ಟ ಬಂದ್ಬಿಡ್ತು ಅಂತೀವಿ, ಆ ರೀತಿ ಲಕ್ ಕೊಡ್ತಕ್ಕಂಥ ಹೌಸಸ್ ಆಗ್ತದೆ. ಇದು ನಿಮ್ಮನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥ ಹೌಸಸ್ ಆಗ್ತದೆ ಒಂದು, ಐದು, ಒಂಬತ್ತು. ದುಸ್ಥಾನಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಗಂಡಾಂತರಗಳು, ಅಪಘಾತಗಳು ಬರ್ತಕ್ಕಂಥ ಹೌಸಸ್ ಆಗ್ತದೆ ಇದು. ನಂತರ ಇನ್ನ ಇಷ್ಟೆಲ್ಲ ಆದ್ಮೇಲೆ ಉಳಿದಿರ್ತಕ್ಕಂಥದ್ದು ಎರಡು ಮತ್ತೆ ಮೂರು. ಇದು ಮೂರನೇ ಮನೆನ ಶುಷ್ಕ ಮತ್ತೆ ಅಪೋಕ್ಲಿಮ ಮನೆಗಳು ಅಂತ ಕರಿತೀವಿ. ಈ ಮೂರನೇ ಮನೆನೂ ಕೆಲವೊಂದು ಟೈಮ್ ಡೇಂಜರಸ್ ಆಗ್ತದೆ. ಕೆಲವೊಂದು ಟೈಮ್ ಸಾಹಸ, ವಿಕ್ರಮ ಸ್ಥಾನ, ಸಾಧನೆ ಮಾಡ್ತಕ್ಕಂಥ ಕೆಲವೊಂದಷ್ಟು ದೇಹದ ಅಡ್ಯ ಕೊಡ್ತಕ್ಕಂಥ ಮನೆ ಆಗ್ತದೆ. ಹಂಗಾಗಿ ಇದು ಈ ಲಗ್ನಾಧಿಪತಿ ಮನೆಯಲ್ಲಿ ಸ್ವಲ್ಪ ಕೆಟ್ಟ ಫಲಗಳನ್ನ ಅನುಭವಿಸಕ್ಕಂಥ ಪರಿಸ್ಥಿತಿ ಬಹಳ ಚಾನ್ಸಸ್ ಇರ್ತದೆ. ನಂತರ ಎರಡನೇ ಮನೆ ಧನಸ್ಥಾನ ಆಕ್ಚುಲಿ ಬಂದು ಎರಡನೇ ಮನೆ ನಾರ್ಮಲ್ ನಾವು ನ್ಯೂಟ್ರಲ್ ಅಂತೀವಿ. ಆ ಮನೆಯಿಂದ ಏನು ಸಮಸ್ಯೆ ಇಲ್ಲ, ಅಥವಾ ನ್ಯೂಟ್ರಲ್ ಅಂತೀವಿ. ಆದ್ರೆ ಆ ಮನೆಗೂ ಸಹ ಇಲ್ಲಿ ನಾವು ಕೆಲವೊಂದು ಟೈಮ್ ಬಾಧಕ ಸ್ಥಾನ ಅಂತ ಕರಿತೀವಿ. ಯಾಕಂದ್ರೆ ಎರಡನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹ ಎಂಟನೇ ಮನೆಗೆ ಆಪೋಸಿಟ್ ಆಗೋದ್ರಿಂದ ಬಾಧಕ ಸ್ಥಾನ ಅಂತ ಹೇಳಿ ಕರೀತಾರೆ ಕೆಲವೊಂದು ಗ್ರಂಥಗಳಲ್ಲಿ. ಹಾಗಾಗಿ ಕೆಲವೊಂದು ವಿಚಾರ ಗ್ರಂಥಗಳಲ್ಲಿ ಇದನ್ನ ಎರಡನೇ ಮನೆ ಯಾವುದಕ್ಕೂ ಕಂಪೇರ್ ತಗೊಳ್ಳೋದಿಲ್ಲ, ನ್ಯೂಟ್ರಲ್ ನಾರ್ಮಲ್ ಇದು. ಎರಡನೇ ಮನೆ ಅಧಿಪತಿ ಚೆನ್ನಾಗಿದೆ, ಎರಡನೇ ಮನೆಯಲ್ಲಿ ಒಂದು ಗ್ರಹ ಇದ್ರ ಧನಕ್ಕೆ ಯಾವುದಕ್ಕೊಂದು ಕೊರತೆ ಇರೋದಿಲ್ಲ, ಧನಾಭಿವೃದ್ಧಿ ಚೆನ್ನಾಗಾಗ್ತದೆ ಅಂತ ಕೆಲವೊಂದು ಗ್ರಂಥಗಳ ಪ್ರಕಾರ ತಿಳಿಸ್ಕೊಡಲಾಗ್ತದೆ.
ಹಾಗಾಗಿ ವಿಶೇಷವಾಗಿ ನಾವು ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಮತ್ತು ಮೂಲ ತ್ರಿಕೋಣ, ದುಸ್ಥಾನಗಳು, ಬಾಧಕ ಸ್ಥಾನ, ಇವುಗಳ ಬಗ್ಗೆ ಹೆಚ್ಚಾಗಿ ನಾವು ಸ್ಟಡಿ ಮಾಡಬೇಕು ಮತ್ತು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡಿರ್ಬೇಕು. ಇದು ಒಂದು ಸಣ್ಣ ಇವತ್ತು ಜ್ಯೋತಿಷ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ಕೇಂದ್ರ ಸ್ಥಾನಗಳು, ಮೂಲ ತ್ರಿಕೋಣ ಸ್ಥಾನಗಳು, ದುಸ್ಥಾನಗಳು. ದುಸ್ಥಾನಗಳು ಆರು ಎಂಟು ಹನ್ನೆರಡು, ಬಾಧಕ ಸ್ಥಾನ ಹನ್ನೊಂದು, ಮೂಲ ತ್ರಿಕೋಣ ಒಂದು ಐದು ಒಂಬತ್ತು, ಕೇಂದ್ರ ಸ್ಥಾನಗಳು ಬಂದು ಒಂದು ನಾಲ್ಕು ಏಳು ಹತ್ತು. ನಿಮ್ಮ ನಿಮ್ಮ ಜಾತಕದಲ್ಲಿ ಕೇಂದ್ರ ಸ್ಥಾನಗಳಲ್ಲಿ ಶುಭ ಗ್ರಹಗಳು ಯಾವುದೇ ಗ್ರಹ ಇದ್ದರೂ ಆ ಗ್ರಹಗಳಿಂದ ಆ ದಶಾಭುಕ್ತಿಗಳಲ್ಲಿ ಉತ್ತಮ ಫಲಗಳನ್ನು ಪಡ್ಕೋಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.